ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಡಿ ಡಿ Boss ಫ್ಯಾನ್ಗಳು ಜಾಮೀನು ಸಿಗತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಿದೆ?
ನಂದಿನಿ, ದರ್ಶನ್ ಅವರಿಗೆ ಜಾಮೀನು ಸಿಗುತ್ತೆ ಅಂತ ನಿರೀಕ್ಷೆ ಅವರ ಅಭಿಮಾನಿಗಳಲ್ಲಿ ಈ ಬಾರಿ ಅತಿ ಹೆಚ್ಚು ಮನೆ ಮಾಡಿದೆ. ಯಾಕಂದ್ರೆ ಈಗಾಗಲೇ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಮತ್ತೆ ದರ್ಶನ್ ಅವರ ಅರ್ಜಿ ಪದೇ ಪದೇ ವಿಚಾರಣೆಗೆ ಬಂದು ಮುಂದೂಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಈಗ ಮತ್ತೆ ಬೆಂಗಳೂರಿನ ಐವತ್ತೇಳನೇ ಸಿವಿಲ್ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯದಲ್ಲಿ ಜಾಮೀನಿನ ಅರ್ಜಿ ವಿಚಾರಣೆಗೆ ಬರ್ತಾ ಇದೆ. ಈಗ ಎಲ್ಲ ದರ್ಶನ್ ಅವರ ಪರವಾಗಿ ಅಲ್ಲಿ ನ್ಯಾಯ ವಕೀಲರು ನ್ಯಾಯಾಧೀಶರ ಮುಂದೆ ತಮ್ಮ ವಾದವನ್ನು ಮಂಡಿಸಿದ್ದಾರೆ. ಮತ್ತೆ ಸರ್ಕಾರದ ಪರವಾಗಿಯೂ ಸಹ ಅಭಿಯೋಜಕರು ವಾದವನ್ನು ಮಂಡಿಸಿದ್ದಾರೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಜಾಮೀನು ಸಿಗಬಹುದು ಅಂತಕ್ಕಂಥ ನಿರೀಕ್ಷೆ ಇದೆ. ಆದ್ರೆ ಈಗ ಏನು ನ್ಯಾಯಾಧೀಶರು ಎಲ್ಲಾ ವಾದ ವಿವಾದನ ಆಲಿಸಿದ್ದಾರೆ ಮತ್ತೆ ಆಕ್ಷೇಪಣೆಗಳನ್ನು ಕೇಳಬೇಕಾಗಿದೆ. ಇದೆಲ್ಲ ಆದ್ಮೇಲೆ ಏನ್ ಹೇಳ್ತಾರೆ ನ್ಯಾಯಾಧೀಶರು ಅನ್ನೋದನ್ನ ನೋಡ್ಬೇಕಾಗಿದೆ. ನೈನ್ ನೈನ್ ನಂದಿನಿ.
ಹಾಗೆಯೇ ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆಯು ಇಂದೇ ನಡೆಯಲಿದೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಆ ಪ್ರಕರಣದ ಬಗ್ಗೆ ಅಪ್ಡೇಟ್ಸ್ ಏನಿದೆ?
ನಂದಿನಿ, ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆಯು ಸಹ ಇದೇ ದಿನ ವಿಚಾರಣೆಗೆ ಬರ್ತಾ ಇದೆ. ಯಾಕೆಂದ್ರೆ ಪವಿತ್ರ ಗೌಡ ಈ ಪ್ರಕರಣದ ಎ ಒನ್ ಆರೋಪಿ, ದರ್ಶನ್ ಎ ಟು ಆರೋಪಿ. ಹಾಗಾಗಿ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆಯು ಸಹ ಬರ್ತಾ ಇದೆ. ಆದ್ರೆ ಪವಿತ್ರ ಗೌಡ ಅವರ ಪರವಾಗಿ ನ್ಯಾಯಾಲಯದಲ್ಲಿ ವಾದ ಮಂಡನೆ ಆಗಿದೆ. ಅವರು ನೇರವಾಗಿ ಕೊಲೆಯಲ್ಲಿ ಭಾಗಿಯಾಗಿಲ್ಲ, ಅವರು ಮುಗ್ದೆ, ಹಾಗಾಗಿ ಅವರನ್ನು ಬಿಡಬೇಕು ಅಂತ ಹೇಳಿ ಅವರ ಪರವಾಗಿ ವಕೀಲರು ವಾದವನ್ನ ಮಂಡಿಸಿದ್ದಾರೆ. ನ್ಯಾಯಾಧೀಶರು ಸಹ ವಾದವನ್ನು ಆಲಿಸಿದ್ದಾರೆ. ಆದ್ರೆ ಪೊಲೀಸರ ಚಾರ್ಜ್ ಶೀಟ್ ನಲ್ಲಿ ರೇಣುಕಾಸ್ವಾಮಿ ಕೊಲೆ ಆಗ್ಲಿಕ್ಕೆ ಪವಿತ್ರ ಗೌಡ ಅವರೇ ಕಾರಣ ಅಂತ ಮೆನ್ಷನ್ ಮಾಡಿರೋ ಕಾರಣಕ್ಕಾಗಿ ಅವರು ಎ ಒನ್ ಆರೋಪಿ ಆಗಿದ್ದಾರೆ.
ಪೊಲೀಸ್
ಹಾಗಾಗಿ ಅವರ ಜಾಮೀನು ಅರ್ಜಿ ಸಹ ವಿಚಾರಣೆಗೆ ಬರ್ತಾ ಇದೆ. ಅವರ ಜಾಮೀನು ಅರ್ಜಿ ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ದರ್ಶನ್ ಬಳ್ಳಾರಿ ಜಿಲ್ಲೆಯಲ್ಲಿದ್ರೆ ಪವಿತ್ರ ಅವರು ಪವಿತ್ರ ಗೌಡ ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇದ್ದಾರೆ. ನಂದಿನಿ.
ದರ್ಶನ್ ಅವರಿಗೆ ಜಾಮೀನು ಸಿಗುವಂತಹ ಸಾಧ್ಯತೆಗಳಿವೆಯಾ? ದರ್ಶನ್ ಅಭಿಮಾನಿಗಳಿಗೆ ಈ ಮೂಲಕ ದಸರಾ ಗಿಫ್ಟ್ ಏನಾದ್ರು ಸಿಗು ಸಿಗುತ್ತಾ?
ನಂದಿನಿ, ಸರಿಸುಮಾರು ಐದಾರು ಬಾರಿ ದರ್ಶನ್ ಅವರ ಜಾಮೀನು ಅರ್ಜಿ ವಿಚಾರಣೆಗೆ ಬಂದಿದೆ. ಆಕ್ಚುಲಿ ಅವರ ಜಾಮೀನು ಅರ್ಜಿಗೆ ಕೇವಲ ಅವರ ಅಭಿಮಾನಿಗಳು ಮಾತ್ರ ಕಾಯ್ತಾ ಇಲ್ಲ, ಬಹಳಷ್ಟು ಜನ ಅವರನ್ನು ನಂಬಿಕೊಂಡು ಹಣ ಹೂಡಿರ್ತಕ್ಕಂಥ ನಿರ್ಮಾಪಕರು ಸಹ ಕಾಯ್ತಾ ಇದ್ದಾರೆ. ಡೆವಿಲ್ ಸಿನಿಮಾ ಅರ್ಧ ಶೂಟಿಂಗ್ ಆಗಿದೆ. ಅವರ ಬರ್ತ್ಡೇ ದಿವಸ ಒಂದು ಐದಾರು ಸಿನಿಮಾಗಳು ಲಾಂಚ್ ಆಗಿತ್ತು.
ಅವುಗಳು ಸಹ ಕೆಲವು ಈಗಾಗಲೇ ಪ್ರೀ ಪ್ರೊಡಕ್ಷನ್ ವರ್ಕ್ ಅಲ್ಲಿ ಹಣವನ್ನು ತೊಡಗಿಸಿದ್ದಾರೆ. ಹಾಗಾಗಿ ದರ್ಶನ್ ಅವರು ಬರ್ತಾರೆ, ಅವರು ಬಂದ್ರೆ ಚಿತ್ರೋದ್ಯಮಕ್ಕೆ ಒಂದು ರೀತಿ ಚೇತರಿಕೆ ಬರ್ಬೋದು ಅಂತಾನೆ ಇದೆ. ಈಗ ಒಂದು ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣದಲ್ಲಿ ಅವರ ಆರೋಪಿಗೆ ಜೈಲು ಸೇರಿದ ಒಂದು ಭಾಗ ಆದ್ರೆ, ಇನ್ನೊಂದು ಭಾಗ ದರ್ಶನ್ ಅವರು ಜೈಲಿಗೆ ಹೋಗಿರೋ ಕಾರಣಕ್ಕಾಗಿ ಚಿತ್ರೋದ್ಯಮ ಅನುಭವಿಸ್ತಾ ಇರತಕ್ಕಂಥ ಸಂಕಷ್ಟ. ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ, ಆದ್ರೆ ಇಲ್ಲಿ ಉದ್ಯಮ ಸಂಕಷ್ಟವನ್ನು ಅನುಭವಿಸ್ತಾ ಇದೆ. ಈ ನಿಟ್ಟಿನಲ್ಲಿ ದರ್ಶನ್ ಅವರಿಗೆ ಜಾಮೀನು ಸಿಗಬೇಕು ಅನ್ನೋದು ಅವರ ಅಭಿಮಾನಿಗಳು ಮಾತ್ರ ಅಲ್ಲದೆ, ಅವರ ಕುಟುಂಬದವರು ಮಾತ್ರ ಅಲ್ಲದೆ, ನಿರ್ಮಾಪಕರ ಅಹವಾಲು, ನಿರ್ಮಾಪಕರ ನಿರೀಕ್ಷೆಯೂ ಸದಾ ಸಹ ಅದೇ ಆಗಿದೆ. ಹಾಗಾಗಿ ದರ್ಶನ್ ಅವರಿಗೆ ಜಾಮೀನು ಅರ್ಜಿ ಸಿಗಬೇಕು ಅಂದ್ರೆ ಇಲ್ಲಿ ಇರ್ತಕ್ಕಂಥ ಅಂಶ ಬಹಳ ಪ್ರಮುಖವಾದ್ದು. ದರ್ಶನ್ ಅವರ ಪರವಾಗಿ ಏನು ವಕೀಲರು ವಾದವನ್ನ ಮಂಡನೆ ಮಾಡಿದರೆ ಅದನ್ನ ನ್ಯಾಯಾಲಯ ಒಪ್ಪಬೇಕಾಗತ್ತೆ. ಅಲ್ಲಿ ವಾದ ಮಂಡನೆ ಮಾಡಿರೋದ್ರಲ್ಲಿ ಬಹಳ ಪ್ರಮುಖವಾಗಿ ಎರಡು ಮೂರು ಅಂಶಗಳನ್ನ ನಾವು ಗಮನಿಸೋದಾದ್ರೆ, ಒಂದು, ದರ್ಶನ್ ಅವರು ಕರೆ ಮಾಡಿದರೆ ಬಹಳಷ್ಟು ಜನಕ್ಕೆ ಅವತ್ತಿನ ದಿನ ರೇಣುಕಾಸ್ವಾಮಿ ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದಂತ ದಿನ ಅವ್ರಿಗೆ ಕರೆ ಮಾಡಿದ್ದಾರೆ. ಆದ್ರೆ ಕರೆ ಮಾಡಿದ್ದು ಕೊಲೆಯ ಷಡ್ಯಂತ್ರ ಅಲ್ಲ ಅಂತ ಹೇಳಿ ದರ್ಶನ್ ಅವರ ಪರ ವಕೀಲರು ವಾದ ಮಾಡ್ತಿರೋದು. ಅವರು ಸಹಜವಾಗಿ ಕರೆ ಮಾಡಿದ್ದಾರೆ, ಸಹಜವಾಗಿ ಮಾತನಾಡಿದ್ದಾರೆ, ಹಾಗಾಗಿ ಅದು ಷಡ್ಯಂತ್ರ ಅಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಇನ್ನೊಂದು, ದರ್ಶನ್ ಅವರು ಅಲ್ಲಿ ಹೋಗಿದ್ದನ್ನು ನೋಡಿದ್ದಾರೆ, ಆ ಶೆಡ್ಗೆ ಹೋಗಿದ್ದನ್ನ. ಆದ್ರೆ ಶೆಡ್ ಅಲ್ಲಿ ಏನ್ ಮಾಡಿದ್ರು ಅನ್ನೋದು ಏನು ಸಾಕ್ಷಿಗಳಿದೆ ಅವೆಲ್ಲ ಪೊಲೀಸರು ಫ್ಯಾಬ್ರಿಕೇಟೆಡ್ ಅಂತ ಹೇಳ್ತಾರೆ. ದರ್ಶನ್ ಅವ್ರು ನಿಜವಾಗ್ಲೂ ಏನ್ ಮಾಡಿದ್ರು ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ ಅಂತ. ಮತ್ತೆ ಮೂರನೇ ಅಂಶ, ರೇಣುಕಾಸ್ವಾಮಿ ಕೊಲೆಯಾದ ಸಮಯ ಮತ್ತೆ ಸ್ಥಳದ ಬಗ್ಗೆ ಪೊಲೀಸರು ಸ್ಪಷ್ಟವಾಗಿ ತಮ್ಮ ವರದಿಯಲ್ಲಿ ಹೇಳಿಲ್ಲ. ಈ ಮೂರ್ನಾಲ್ಕು ಅಂಶಗಳನ್ನು ಇಟ್ಕೊಂಡು ದರ್ಶನ್ ಪರ ವಕೀಲರು ನ್ಯಾಯಾಲಯದ ಮುಂದೆ ವಾದವನ್ನು ಮಂಡಿಸ್ತಾ ಇದ್ದಾರೆ. ಆದ್ರೆ ಚಾರ್ಜ್ ಶೀಟ್ ನಲ್ಲಿ ಇರೋದು ಮತ್ತೆ ಸರ್ಕಾರಿ ಅಭಿಯೋಜಕರು ಹೇಳ್ತಾ ಇರೋದು ನೇರವಾಗಿ ದರ್ಶನ್ ಅವರ ಷಡ್ಯಂತ್ರ ಇದೆ, ಅವರೇ ಪಾತ್ರಧಾರಿ, ಅವರ ಕಾರಣಕ್ಕಾಗಿ ಕೊಲೆಯಾಗಿದೆ, ಅವರು ಬಂದರೆ ಶೆಟ್ಟಿಗೆ ಅವರು ಹಲ್ಲೆ ಮಾಡಿದ್ದಾರೆ ಅನ್ನೋ ಅಂತ ಅನ್ನುವಂತ ವಾದವನ್ನ ಡಿಜಿಟಲ್ ಸಾಕ್ಷಿ, ಬೇರೆ ಬೇರೆ ಸಾಕ್ಷಿಗಳ ಮುಖಾಂತರ ಮಂಡಿಸಿದ್ದಾರೆ. ಹಾಗಾಗಿ ಇಲ್ಲಿ ನ್ಯಾಯಾಧೀಶರು ಯಾವ ವಾದವನ್ನು ಒಪ್ತಾರೆ, ಯಾರ ವಾದವನ್ನು ಒಪ್ತಾರೆ ಅನ್ನೋದ್ರ ಮೇಲೆ ಜಾಮೀನು ಕೊಡ್ತಾರೆ ಇಲ್ವೋ ಅಂತ ಹೇಳಿ ಆ ನಿರ್ಧಾರ ಆಗುತ್ತೆ. ಇಲ್ಲಿ ಮೆರಿಟ್ ಮೇಲೆ ನೋಡ್ತಾರೆ. ದರ್ಶನ್ ಎಷ್ಟೇ ಗಣ್ಯ ವ್ಯಕ್ತಿ ಆಗಿರ್ಬೋದು, ಎಷ್ಟೇ ಪಾಪ್ಯುಲರ್ ಚಿತ್ರನಟ ಆಗಿರ್ಬೋದು, ಏನೇ ಆಗಿರ್ಬೋದು, ಆದ್ರೆ ನ್ಯಾಯಾಲಯದ ಮುಂದೆ ಬಂದಾಗ ಆ ಪ್ರಕರಣದ ಮೆರಿಟ್ ಮೇಲೆ ಅವರಿಗೆ ಜಾಮೀನು ಕೊಡ್ಬೇಕೋ ಬೇಡ ಅಂತ ನಿರೀಕ್ಷೆ ಆಗುತ್ತೆ. ಆದ್ರೆ ಕಳೆದ ಒಂದು ಐದಾರು ದಿನ, ಐದಾರು ಬಾರಿ ಏನು ಜಾಮೀನು ಅರ್ಜಿ ವಿಚಾರಣೆ ಮುಂದಕ್ಕೆ ಹೋಗ್ತಾ ಇದೆ, ಮುಂದಕ್ಕೆ ಹೋಗ್ತಾ ಇದೆ, ಜಾಮೀನು ಸಿಗ್ತಾ ಇಲ್ಲ ಹಂಗಂತ ಹೇಳಿ ಜಾಮೀನು ಅರ್ಜಿಯನ್ನ ತಿರಸ್ಕಾರ ಮಾಡ್ತಾ ಇಲ್ಲ ನ್ಯಾಯಾಲಯ. ಜಾಮೀನು ಅರ್ಜಿ ರಿಜೆಕ್ಟ್ ಆಗಿಲ್ಲ ಇದುವರೆಗೂ, ಈ ಕ್ಷಣದವರೆಗೂ ರಿಜೆಕ್ಟ್ ಆಗಿಲ್ಲ. ಮುಂದೇನಾಗತ್ತೆ ಗೊತ್ತಿಲ್ಲ, ಆದ್ರೆ ಈ ಕ್ಷಣದವರೆಗೂ ರಿಜೆಕ್ಟ್ ಆಗಿಲ್ಲ. ಹಾಗಾಗಿ ಅಭಿಮಾನಿಗಳಲ್ಲಿ ಒಂದು ನಿರೀಕ್ಷೆ ಇದೆ, ರಿಜೆಕ್ಟ್ ಆಗೋದಾಗಿದ್ರೆ ಯಾವತ್ತೂ ರಿಜೆಕ್ಟ್ ಆಗ್ಬೇಕಿತ್ತು ಅವ್ರ ಜಾಮೀನು ಅರ್ಜಿ. ರಿಜೆಕ್ಟ್ ಆಗದೆ ಇರೋ ಕಾರಣಕ್ಕೆ ಜಾಮೀನು ಸಿಗಬಹುದು ಅನ್ನುವಂಥ ನಿರೀಕ್ಷೆ ಅಭಿಮಾನಿಗಳಲ್ಲಿದೆ. ಮತ್ತೆ ಪದೇ ಪದೇ ಮುಂದೂಡ್ತಾ ಇರೋದ್ರಿಂದ ನ್ಯಾಯಾಧೀಶರು ಅಥವಾ ನ್ಯಾಯಾಲಯ ಸ್ವಲ್ಪ ಸಮಯಾವಕಾಶ ತೆಗೆದುಕೊಳ್ತಾ ಇದೆಯಾ ಅಂತಲೂ ಸಹ ಅಭಿಮಾನಿಗಳಲ್ಲಿ ಅನಿಸ್ತಾ ಇದೆ. ಹಾಗಾಗಿ ನ್ಯಾಯಾಲಯ ಇದು ಯಾವುದನ್ನು ನೋಡದೆ ಏನು ನೋಡದೆ ಆನ್ the merit ಏನಿದೆ ಆ ಪ್ರಕರಣದಲ್ಲಿ ಯಾರು ಎಷ್ಟು ಭಾಗಿದಾರರು ಅನ್ನುವಂತ ಅಂಶದ ಆಧಾರದ ಮೇಲೆಯೇ ತೀರ್ಮಾನ ಮಾಡುತ್ತೆ. ಬಹುಶಃ ಇವತ್ತು ಮುಂದೆ ಹೋಗುತ್ತಾ ಮತ್ತೆ ಜಾಮೀನು ಅರ್ಜಿ ಜಾಮೀನು ಸಿಗುತ್ತಾ ಅಥವಾ ರಿಜೆಕ್ಟ್ ಆಗುತ್ತಾ ಅನ್ನೋದು ನ್ಯಾಯಾಲಯದ ತೀರ್ಪಿನ ಮೂಲಕವೇ, ಆದೇಶದ ಮೂಲಕವೇ ಗೊತ್ತಾಗಬೇಕಾಗಿದೆ.
ಹಾಗೆ ಕೊಲೆಯಾದಂತಹ ಸಂದರ್ಭದಲ್ಲಿ ದರ್ಶನ್ ಹಾಗೂ ಪವಿತ್ರ ಗೌಡ ಆ ಸ್ಥಳದಲ್ಲಿ ಇರ್ಲಿಲ್ಲ ಅಂತ ಪೊಲೀಸ್ ರಿಪೋರ್ಟ್ ನಲ್ಲಿ ಹೇಳಲಾಗಿದೆ. ಹೀಗಾಗಿ ಇದು ಇವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದಾ?
ನಮ್ಮ ನಾನಂದ್ರೆ ಇಲ್ಲಿ ಅದೇ ವಾದವನ್ನೇ ವಕೀಲರು ಮುಂದೆ ಮಾಡ್ತಾ ಇರೋದು. ಕೊಲೆಯಾದ ಸಂದರ್ಭದಲ್ಲಿ ಈಗ ಅಲ್ಲಿ ಏನು ವೈದ್ಯರು ರೇಣುಕಾಸ್ವಾಮಿ ಯಾವ ಸಮಯದಲ್ಲಿ ಎಲ್ಲಿ ಅವರ ಸಾವು ಸಂಭವಿಸಿತ್ತು ಅನ್ನೋದ್ರ ಬಗ್ಗೆ ವೈದ್ಯರು ಸ್ಪಷ್ಟವಾಗಿ ಹೇಳಿಲ್ಲ ಅಂತೇಳಿ ಏನು ಒಂದು ಅಂಶ ಇದೆ. ವೈದ್ಯರು ದರ್ಶನ್ ಅವರ ಪರವಾಗಿ ನ್ಯಾಯ ನ್ಯಾಯ ವಕೀಲರು ಮಾಡ್ತಕ್ಕಂಥ ವಾದದಲ್ಲಿ ಈ ಅಂಶ ಏನಿದೆ, ಇದೇ ಅಂಶ ಅದಕ್ಕೆ ಪೂರಕವಾಗಿರೋದು. ಈಗ ರೇಣುಕಾಸ್ವಾಮಿ ಎಲ್ಲಿ ಸತ್ತಿದ್ದು, ಯಾವ ಸಮಯದಲ್ಲಿ ಸತ್ತಿದ್ದು, ಈಗ ಆ ದರ್ಶನ್ ಅವರು ಹೋದಂತ ಸಂದರ್ಭದಲ್ಲಿಯೇ ಆ ಶೆಡ್ ನಲ್ಲಿಯೇ ರೇಣುಕಾಸ್ವಾಮಿಯ ಸಾವು ಸಂಭವಿಸಿತ್ತು ಅನ್ನೋದು ವೈದ್ಯರು ಸ್ಪಷ್ಟವಾಗಿ ಬರ್ದಿಲ್ಲ. ಇದು ದರ್ಶನ್ ಅವರ ಪರ ವಕೀಲರ ವಕೀಲರಿಗೆ ಇರ್ತಕ್ಕಂಥ ವಾದ. ಹಾಗಾಗಿ ರೇಣುಕಾಸ್ವಾಮಿ ಸಾಯುವ ಸಂದರ್ಭದಲ್ಲಿ ದರ್ಶನ್ ಅಲ್ಲಿಲ್ಲ ಅನ್ನುವಂತ ಮಾತನ್ನೇ ಹೇಳ್ತಿದ್ದಾರೆ. ಇನ್ನು ದರ್ಶನ್ ಅವರು ಸಹ ಸ್ಟೇಟ್ಮೆಂಟ್ ಕೊಟ್ಟಿರೋದೇನು ಅಂದ್ರೆ, ನಾನು ಹೋಗಿ ಅವನಿಗೆ ಬುದ್ಧಿವಾದವನ್ನ ಹೇಳಿದೆ, ನೀನ್ ಯಾಕೆ ಹಿಂಗ್ ಮಾಡ್ತೀಯಾ, ಯಾಕೆ ಅಷ್ಟು ಮೆಸೇಜ್ ಅನ್ನು ಕಳಿಸ್ತೀಯ ಅಂತ ಬುದ್ಧಿವಾದ ಹೇಳಿದೆ ನಾನು, ಬುದ್ಧಿವಾದ ಹೇಳಿ ವಾಪಸ್ ಬಂದೆ ಅಂತ ದರ್ಶನ್ ಹೇಳ್ತಾ ಇರೋದು. ಹಾಗಾಗಿ ದರ್ಶನ್ ಇದ್ದ ಸಮಯದಲ್ಲೇ ರೇಣುಕಾಸ್ವಾಮಿಯ ಸಾವು ಸಂಭವಿಸ್ತಾ, ಇದ್ರ ಬಗ್ಗೆ ಚಾರ್ಜ್ ಶೀಟ್ ಸ್ಪಷ್ಟವಾಗಿಲ್ಲ ಅನ್ನೋದನ್ನ ಬಹಳ ಬಲವಾಗಿ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ದರ್ಶನ್ ಪರ ವಕೀಲರು. ಈ ಕಾರಣದಿಂದಲೇ ದರ್ಶನ್ ಅವರಿಗೆ ಜಾಮೀನು ಸಿಗುವ ಸಾಧ್ಯತೆ ಹೆಚ್ಚಿದೆಯಾ ಅಂತಕ್ಕಂಥ ಚರ್ಚೆ ಶುರುವಾಗಿದೆ. ಈಗ ಅವರು ದರ್ಶನ್ ತಪ್ಪು ಮಾಡಿಲ್ಲ ಅಂತ ಚಾರ್ಜ್ ಶೀಟ್ ಅಲ್ಲಿ ಹೇಳಿಲ್ಲ, ದರ್ಶನ್ ಆರೋಪಿಯೇ, ದರ್ಶನ್ ಅವರಿಂದ ಹಲ್ಲೆ ಆಗಿದೆ ಅಂತಾನೆ ಚಾರ್ಜ್ ಶೀಟ್ ಅಲ್ಲಿ ಹೇಳಿದ್ದಾರೆ. ಆದ್ರೆ ದರ್ಶನ್ ಅವರ ಪರ ವಕೀಲರು ದರ್ಶನ್ ಹಲ್ಲೆ ಮಾಡಿಲ್ಲ, ಬುದ್ಧಿವಾದ ಹೇಳಿದ್ರು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಬಹಳ ಪ್ರಮುಖವಾದ ಅಂಶ ಬರುವಂತದ್ದು, ದರ್ಶನ್ ಅವರು ಹಲ್ಲೆ ಮಾಡಿದ್ರೆ ಅದು ತನಿಖೆ ನಂತರ ಗೊತ್ತಾಗಬೇಕಾರದು. ದರ್ಶನ್ ಅವರು ಹಲ್ಲೆ ಮಾಡಿದ್ರೆ, ದರ್ಶನ್ ಅವರ ಮಾಡಿದ ಹಲ್ಲೆಯಿಂದಲೇ ರೇಣುಕಾಸ್ವಾಮಿಯ ಸಾವು ಸಂಭವಿಸಿದ್ರೆ ಅವರು ನೇರವಾಗಿ ಕೊಲೆ ಆರೋಪಿಗಳಲ್ಲಿ ಅತ್ಯಂತ ಹೆಚ್ಚು ಕೆಲ ಕಾರಣರಾದಂತ ವ್ಯಕ್ತಿ ಆಗಿರ್ತಾರೆ. ಆದ್ರೆ ಅದನ್ನ ಸ್ಪಷ್ಟವಾಗಿ ಚಾರ್ಜ್ ಶೀಟ್ ಹೇಳಿದ್ಯಾ, ಇದನ್ನ ದರ್ಶನ್ ಪರ ವಕೀಲರು ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಾಗಿ ಕೊಲೆಯಾದ ಸಂದರ್ಭದಲ್ಲೇ ದರ್ಶನ್, ರೇಣುಕಾಸ್ವಾಮಿಯ ಸಾವಿನ ಸಂದರ್ಭದಲ್ಲೇ ದರ್ಶನ್ ಅಲ್ಲಿಲ್ಲ ಅನ್ನೋದು ದರ್ಶನ್ ಅವರ ಪರ ಇರ್ತಕ್ಕಂಥ ಬಹಳ ಪ್ರಮುಖವಾದ ವಾದ. ಹಾಗಾಗಿ ಇದನ್ನ ನ್ಯಾಯಾಲಯ ಮಾನ್ಯ ಮಾಡುತ್ತಾ ಇಲ್ಲಿ ಇರ್ಬೇಕಾ, ಇಲ್ಲಿ ಚರ್ಚೆ ಆಗ್ಬೇಕಾದ ಪ್ರಶ್ನೆ ಇದು. ಇನ್ನೊಂದು, ದರ್ಶನ್ ಅವರಲ್ಲಿಲ್ಲ ಅಂತಂದ್ರೆ ಅಥವಾ ಪವಿತ್ರ ಗೌಡ ಅಲ್ಲಿಲ್ಲ ಅಂತಂದ್ರೆ ಆ ತರದ ಪೂರಕ ಸಾಕ್ಷಿಗಳಿದ್ರೆ ನ್ಯಾಯಾಲಯ ಏನ್ ಮಾಡುತ್ತೋ ಗೊತ್ತಿಲ್ಲ. ಆದ್ರೆ ಈ ಸಾವಿಗೆ ದರ್ಶನ್ ಅವರೇ ಕಾರಣ, ಪವಿತ್ರ ಗೌಡ ಅವರೇ ಕಾರಣ ಅಂತ ಅನ್ನೋದೇನಾದ್ರೂ ಪ್ರೂವ್ ಆದ್ರೆ ಅವಾಗ ನ್ಯಾಯಾಲಯ ಏನ್ ಹೇಳುತ್ತೆ? ಈಗ ರೇಣುಕಾಸ್ವಾಮಿನ ಎತ್ತಾಕೊಂಡು ಬನ್ನಿ ಅನ್ನೋದು ದರ್ಶನ್ ಅವರ ನಿರ್ದೇಶನವೇ ಆಗಿದ್ರೆ ಆಗ ನ್ಯಾಯಾಲಯ ಯಾವ ರೀತಿ ಕನ್ಸಿಡರ್ ಮಾಡುತ್ತೆ? ಅದನ್ನ ಷಡ್ಯಂತ್ರ ಅಂತ ಹೇಳುತ್ತಾ? ಷಡ್ಯಂತ್ರ ಅನ್ನೋದಕ್ಕೆ ಇದು ಪೂರಕ ಅಂಶ ಆಗತ್ತಾ? ಈ ಎಲ್ಲಾ ಸ್ವಲ್ಪ ಲೀಗಲ್ ಲೀಗಲಾಲಿಟೀಸ್ಗಳು ತುಂಬಾ ಚರ್ಚೆಗೆ ಬರುತ್ತೆ ನ್ಯಾಯಾಲಯದ ಮುಂದೆ. ನ್ಯಾಯಾಲಯ ಎಲ್ಲವನ್ನೂ ಗಮನಿಸುತ್ತೆ, ಎಲ್ಲವನ್ನೂ ಪರಿಶೀಲನೆ ಮಾಡುತ್ತೆ ನ್ಯಾಯಾಲಯ. ಹಾಗಾಗಿ ಬಹಳ ಪ್ರಮುಖವಾಗಿ ಇಲ್ಲಿ ತೀರ್ಮಾನ ಆಗ್ಬೇಕಾಗಿರೋದು ದರ್ಶನ್ ಅಥವಾ ಪವಿತ್ರ ಗೌಡ ಅವರಿಗೆ ಜಾಮೀನು ಕೊಡ್ಬೇಕಾದ್ರೆ ಯಾವುದೇ ನ್ಯಾಯಾಲಯ ಗಮನಿಸೋದು, ಯಾವುದೇ ಒಬ್ಬ ಆರೋಪಿ ಅವನ ಗ್ರೀವಿಯನ್ಸ್ ಎಷ್ಟಿದೆ ಹೇಗಿದೆ ಅನ್ನೋದು ಗಮನಿಸೋದು, ಆತನ ಕಾರಣದಿಂದ ಸಾವು ಸಂಭವಿಸುತ್ತ ಅಂತ. ಒಂದು ದೊಡ್ಡ ಗುಂಪಿದೆ, ಒಂದು ದೊಡ್ಡ ಗುಂಪಲ್ಲಿ ಒಂದು ಹಲ್ಲೆ ಆಗುತ್ತೆ ಒಬ್ಬ ವ್ಯಕ್ತಿಯ ಮುಂದೆ, ಆ ವ್ಯಕ್ತಿಯ ಸಾವು ಸಂಭವಿಸುತ್ತೆ. ಆದ್ರೆ ವ್ಯಕ್ತಿಯ ಸಾವು ಯಾರು ಹೆಚ್ಚು ಕಾರಣರಾದ್ರು ಅವರು ನಂಬರ್ ಒನ್ ಆರೋಪಿ ಆಗ್ತಾರೆ. ಹಾಗಾಗಿ ಇಲ್ಲಿ ಹದಿನೈದು ಹದಿನಾರು ಜನ ಹೋಗಿ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡಿರ್ಬೋದು. ಆದ್ರೆ ಯಾರು ಹೆಚ್ಚು ಹಲ್ಲೆಯನ್ನ ಮಾಡಿದ್ರೆ, ಹೆಚ್ಚು ವಿಕೃತವಾಗಿ ಹೆಚ್ಚು ಹಿಂಸೆಯನ್ನ ಕೊಟ್ಟಿದ್ದಾರೆ, ಅದನ್ನ ನ್ಯಾಯಾಲಯ ಪರಿಗಣನೆ ಮಾಡುತ್ತೆ. ದರ್ಶನ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಪವಿತ್ರ ಗೌಡ ಮಾಡಿದಾರೋ ಗೊತ್ತಿಲ್ಲ, ಅದು ಬೇರೆ ಇನ್ಯಾರಿದಾರೋ ಅವ್ರು ಯಾರಾದ್ರೂ ಹೊಡೆದಿದ್ದಾರೋ ಇಲ್ಲೋ ಗೊತ್ತಿಲ್ಲ, ಇವೆಲ್ಲ ತನಿಖೆಯ ನಂತರ ಗೊತ್ತಾಗಬೇಕಾದ ಅಂಶಗಳು. ಹಾಗಾಗಿ ನ್ಯಾಯಾಲಯ ಇಂಥ ಅಂಶಗಳನ್ನ ಗಮನಿಸುತ್ತೆ. ಈಗ ಒಂದು ಹಲ್ಲೆ ನಡೀತಿರ್ತಕ್ಕಂಥ ಜಾಗದಲ್ಲಿ ಒಬ್ಬ ವ್ಯಕ್ತಿ ಸುಮ್ಮನೆ ನಿಂತಿದ್ದ ಅಥವಾ ಕೇವಲ ಒಂದು ಬಾರಿ ಕೆನ್ನೆಗೆ ಹೊಡೆದ ಅಂತ ಅನ್ಕೊಳ್ಳಿ, ಉದಾಹರಣೆಗೆ ಕೆನ್ನೆಗೆ ಹೊಡೆದ ಅಂತ ಅನ್ಕೊಳ್ಳಿ, ಉಳಿದವರೆಲ್ಲ ಅವನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಗ ಕೇವಲ ಕೆನ್ನೆಗೆ ಹೊಡೆದ ಅನ್ನುವಂತ ಒಬ್ಬ ವ್ಯಕ್ತಿ ನಿಂತಿದ್ದ, ಅವನು ಅನುಭವಿಸುವ ಶಿಕ್ಷೆಗೂ ಹಲ್ಲೆ ಮಾಡಿದಂತ ವ್ಯಕ್ತಿ ಅನುಭವಿಸುವಂತ ಶಿಕ್ಷೆಗೂ ವ್ಯತ್ಯಾಸ ಇರುತ್ತೆ. ಅವರಿಬ್ರನ್ನು ನ್ಯಾಯಾಲಯ ನೋಡೋ ರೀತಿ ಬೇರೆ ಇರುತ್ತೆ. ಇಬ್ರು ಅಲ್ಲಿ ಇರ್ಬೋದು, ಭಾಗಿಯಾಗಿರ್ಬೋದು, ಎಲ್ಲದೂ ಆಗಿರ್ಬೋದು, ಆದ್ರೆ ಅವರ ಮಾಡಿದಂತ ಅಪರಾಧದ ಪ್ರಮಾಣದ ಆಧಾರದ ಮೇಲೆ ಅವರಿಗೆ ಶಿಕ್ಷೆ ನಿಗದಿ ಆಗುತ್ತೆ ಹೊರತು ಅಲ್ಲಿರ್ತಕ್ಕಂಥ ಎಲ್ಲಾ ವ್ಯಕ್ತಿಗಳಿಗೂ ಕಾಮನ್ ಆಗಿ ಒಂದೇ ಶಿಕ್ಷೆ ಆಗಲ್ಲ. ಈಗ ಮೂರ್ ಜನ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ ಅಂತಂದ್ರೆ ಅವರು ನೇರ ಆರೋಪಿಗಳಲ್ಲ ಅವರು. ಅಂದ್ರೆ ಆ ಕೊಲೆ ಮಾಡದಂತ ಜಾಗದಲ್ಲಿ ಸಂದರ್ಭದಲ್ಲಿ ಅವ್ರು ಇದ್ದಿಲ್ಲ. ಕೊಲೆಯ ಆರೋಪನ ನಾವು ಹೊತ್ಕೊಳ್ಳೋಣ ಅಂತೇಳಿ ಏನೋ ಒಂದ್ ರೀತಿ ಯಾವ್ದು ಏನೋ ಅದ್ ಮುಂದೆ ಆಮಿಷ ಅವೆಲ್ಲ ನೆಕ್ಸ್ಟ್ ಬರುತ್ತೆ ನ್ಯಾಯಾಲಯದ ಚರ್ಚೆಗೆ, ತೀರ್ಮಾನಕ್ಕೆ ಬರುತ್ತೆ, ನ್ಯಾಯಾಲಯದ ಮುಂದೆ ವಾದ ವಿವಾದಕ್ಕೆ ಬರುತ್ತೆ ಅದು. ಆದ್ರೆ ನೇರವಾಗಿ ಅವರು ಕೊಲೆಯಲ್ಲಿ ಭಾಗಿಯಾಗಿಲ್ಲ, ಹಲ್ಲೆಯನ್ನು ಮಾಡಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಜಾಮೀನು ಸುಲಭವಾಗಿ ಸಿಕ್ತು. ಅದೇ ರೀತಿ ಈ ಹಲ್ಲೆ ಮಾಡಿದ ಈಗ ಉಳಿದ ಜನ ಏನಿದ್ದಾರೆ ಹದ್ನಾಲ್ಕು ಜನ, ಹದ್ನಾಲ್ಕು ಜನರಲ್ಲಿಯೂ ಸಹ ಅವರ ಮಾಡಿರ್ತಕ್ಕಂಥ ಕೃತ್ಯದ ಆಧಾರದ ಮೇಲೆ ಅವರಿಗೆ ಜಾಮೀನು ಕೊಡ್ಬೇಕಾ ಬಿಡ್ಬೇಕಾ, ಶಿಕ್ಷೆಯ ಪ್ರಮಾಣ ಏನಿರುತ್ತೆ, ಇವೆಲ್ಲವನ್ನೂ ಸಹ ನ್ಯಾಯಾಲಯ ಮೆರಿಟ್ ಮೇಲೆ ನೋಡುತ್ತೆ. ಹಾಗಾಗಿ ಈ ಅಂಶ ನ್ಯಾಯಾಲಯದ ಚರ್ಚೆ ಆಗುತ್ತೆ. ಆದ್ರೆ ಜಾಮೀನು ಸಿಗುವ ಸಾಧ್ಯತೆ ಎ ಒನ್ ಪವಿತ್ರ ಗೌಡ ಮತ್ತೆ ಎ ಟು ದರ್ಶನ್ ಇವರಿಗೆ ಜಾಮೀನು ಸಿಗುವ ಸಾಧ್ಯತೆ ಇಷ್ಟೇ ಇರ್ಬೋದು. ಅಭಿಮಾನಿಗಳು ಭಾರಿ ನಿರೀಕ್ಷೆಯನ್ನು ಇಟ್ಕೊಂಡಿದ್ದಾರೆ. ಆದ್ರೆ ನ್ಯಾಯಾಲಯ ಅಭಿಮಾನಿಗಳ ನಿರೀಕ್ಷೆಯನ್ನು ನೋಡೋದಿಲ್ಲ, ಉದ್ಯಮದ ಸಂಕಷ್ಟವನ್ನು ನೋಡೋದಿಲ್ಲ, ಮತ್ತೊಂದು ನೋಡೋದಿಲ್ಲ. ನ್ಯಾಯಾಲಯ ಆ ಕೃತ್ಯಕ್ಕೆ ಸಂಬಂಧಪಟ್ಟಂತ ಆ ಕೃತ್ಯದ ಕೃತ್ಯದಲ್ಲಿ ಭಾಗಿಯಾದ ಆ ಆರೋಪಿಗಳ ಏನು ಗ್ರೀವಿಯನ್ಸ್ ಇದೆ ಅದನ್ನ ಮಾತ್ರ ನೋಡುತ್ತೆ, ಅದರ ಆಧಾರದ ಮೇಲೆ ಸಿಗುತ್ತೆ ಅನ್ನೋದನ್ನ ಮಾತ್ರ ಹೇಳ್ಬೋದು. ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.